ಹಲೋ, ನಾ ಕೂತ್ಕೋಬೋದಾ?
ಸೋಮವಾರದಿಂದ ನೀವು ನನ್ನ ಅಸಿಸ್ಟೆಂಟ್ ಆಗಿ ಜಾಯ್ನ್ ಆಗ್ತೀರಾ ಅಂತ ನಮ್ಮ MD phone ಮಾಡಿ ಹೇಳಿದ್ರು. ಅದನ್ನೇ ಈ ಲೆಟರ್ನಲ್ಲೂ ಬರ್ದಿದ್ದಾರೆ.
ಹೌದು,
ನಮ್ಮ ಕಂಪನಿ ಕೆಲಸ ಪ್ರಾರಂಭ ಆಗೋದು ಬೆಳಗ್ಗೆ 9:30ರಿಂದ. ಆದ್ರೆ ನೀವು ಬಂದಿರೋದು ಸಂಜೆ 5:30ಕ್ಕೆ.
ಅದು ನಾನು ಮೈಸೂರಿಂದ ಬರುವಾಗ ಏನಾಯ್ತು
ನನಗ್ ತಪ್ಪುಗಳಿಗೆ ಕಾರಣ ಹೇಳೋದು ಇಷ್ಟ ಆಗಲ್ಲ. ಸೋಮವಾರ ಬರ್ತೀನಿ ಅಂತ ಹೇಳಿದ್ಮೇಲೆ 9:30ಕ್ಕೆ ಇಲ್ಲಿ ಇರ್ಬೇಕಿತ್ತು. ಈ ರೀತಿ ತಲೆ ತಗ್ಸೋದು ನನಗಿಷ್ಟ ಆಗಲ್ಲ. ಈ ಮಿಸ್ಟೇಕ್ ಮತ್ತೆ ರಿಪೀಟ್ ಆಗಲ್ಲ ಅನ್ಕೊಂಡಿದೀನಿ. ಅದು ನಿಮ್ ಟೇಬಲ್, ಇಲ್ಲಿ ನೀವು ನನ್ನ ಅಸಿಸ್ಟೆಂಟ್. ನಾನು ಹೇಳೋದನ್ನ ಮಾಡೋದಷ್ಟೇ ನಿಮ್ ಕೆಲಸ. ಗೊತ್ತಾಯ್ತಾ? ಬಾಯ್ ಬಿಟ್ಟು ಹೇಳ್ರಿ.
ಗೊತ್ತಾಯ್ತು.
ಆಫೀಸ್ ಕೆಲಸ ಮುಗಿಯೋದಕ್ಕೆ ಇನ್ನೂ ಅರ್ಧ ಗಂಟೆ ಇದೆ. ಪಕ್ಕದಲ್ಲೇ ನಮ್ಮ ಪ್ರೊಡಕ್ಷನ್ ಪ್ಲಾಂಟ್ ಇದೆ, ಹೋಗಿ ನೋಡ್ಕೊಂಡು ಬನ್ನಿ.
Thank you mister.
No mister business, only sir. Sir ಅಂತಾನೆ ಕರಿಬೇಕು. ನಾನು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ.
Okay sir.
ಇಲ್ಲಿ ನೋಡಿ, ನಾಳೆಯಿಂದ ಆಫೀಸಿಗೆ ಬರುವಾಗ ಡೀಸೆಂಟ್ ಆಗಿ ಡ್ರೆಸ್ ಮಾಡ್ಕೊಂಡು ಬನ್ನಿ.
ಸರಿ ಸರ್.
ವಾವ್, ಬ್ಯೂಟಿ ಎಲ್ಲ ಓಕೆ, ಆದ್ರೆ ಹೈಟ್ ಸ್ವಲ್ಪ ಜಾಸ್ತಿ ಯಾಕೆ? <laughs> ಆದ್ರೂ ನನಗಿದು okay. Hi, I am Cheran.
What?
Cheran my name.
Oh, <laughs> I am.
Bindu, Bindushree. ಹೊಸದಾಗಿ ಜನರಲ್ ಮ್ಯಾನೇಜರ್ಗೆ ಅಸಿಸ್ಟೆಂಟ್ ಆಗಿ ಜಾಯ್ನ್ ಆಗಿದ್ದೀರಾ. Am I right?
Yes, you are right.
That is quality control engineer Cheran. ನನಗೆ ಯಾವ್ಯಾವ ಪ್ರಾಡಕ್ಟ್ ನ ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ತುಂಬಾ ಚೆನ್ನಾಗಿ ಗೊತ್ತು. ಪ್ರೊಡಕ್ಷನ್ ಪ್ಲಾಂಟ್ ನೋಡಕ್ ಬಂದಿದ್ದೀರಾ?
ಹೌದು.
<laughs> ನೀವೊಬ್ಬರೇ ನೋಡಿದ್ರೆ ನಿಮ್ಗೆ ಏನು ಅರ್ಥ ಆಗಲ್ಲ. ಅದೇ ನಾನು ನಿಮ್ ಜೊತೆಲಿದ್ರೆ ಅರ್ಧ ಗಂಟೆ, ಜಸ್ಟ್ ಹಾಫ್ ಅನ್ ಅವರ್ ಅಲ್ಲಿ ಎಲ್ಲ ತೋರಿಸಿ ಅರ್ಥ ಮಾಡಿಸ್ಬಿಡ್ತೀನಿ. ಬರ್ಲಾ?
Oh, that's my pleasure sir.
ಅದಕ್ಕೆ ನಾನು ಮೊದಲೇ ಹೇಳಿದ್ದು ಈ ಹೈಟ್ ನನಗೆ ಓಕೆ ಅಂತ.
What?
Plant ನೋಡೋಣ ಅಂದೆ. ನೋಡಿ ಬಿಂದು, ನಾವು ಯಾವ ಕೆಲಸನೂ ಬೇಗ ಮುಗಿಸ್ಬಾರ್ದು. ಲೇಟ್ ಆಗಿ ಮುಗಿಸಿದಷ್ಟು ಆ ಕೆಲಸಕ್ಕೆ ಬೆಲೆ ಜಾಸ್ತಿ. <laughs> ಅಲ್ಲೋಡಿ, ನಿಮ್ GM ಆಗಲೇ ಮನೆಗೆ ಹೋಗ್ಬಿಟ್ರು. ಆದ್ರೆ ನಾನು ಹೋಗ್ತೀನ?
ಬಟ್ ನಾ ಹೋಗ್ಬೇಕು ಚೇರನ್, ನಾ ಅವ್ರನ್ನ ಫಾಲೋ ಮಾಡ್ಬೇಕು. ಬಾಯ್.
ಬಿಂದು, ಬಿಂದು, ಹೇ, ಜನಕ್ಕೆ ಯಾರನ್ನು ಫಾಲೋ ಮಾಡ್ಬೇಕಂತನೂ ಗೊತ್ತಿಲ್ಲ.
Hi, welcome. I am Roopa.
I'm Bindu.
ಇವ್ರು ನಮ್ಮಮ್ಮ.
ನಮಸ್ತೆ ಆಂಟಿ.
ನಮಸ್ತೆ ಅಮ್ಮ. ಪುಟಿ, ಲಗೇಜ್ ತಗೊಂಡು ಒಳಗ್ ಕರ್ಕೊಂಡ್ ಬಾಮ್ಮ.
ಸರಿನಮ್ಮ.
ಬಾಮ್ಮ ಒಳಗೆ.
Hi Putti, good morning.
Good morning. ನೀನೇನ್ ಆಫೀಸ್ಗೆ ಹೋಗಲ್ವಾ?
ಹೋಗ್ಬೇಕು, ಬಟ್ ನಲ್ಲಿ ನೀರೇ ಬರ್ತಾ ಇಲ್ಲ.
ಹಾಗಂತ ತಲೆ ತುಂಬಾ ಬ್ಲಾಂಕೆಟ್ ಕವರ್ ಮಾಡ್ಕೊಂಡು ಮೌತ್ ಆರ್ಗನ್ ಪ್ಲೇ ಮಾಡಿದ್ರೆ ನಲ್ಲಿ ನೀರ್ ಬಂದ್ಬಿಡ್ತಾ? ಟೈಮ್ ಎಷ್ಟು ಗೊತ್ತಾ?
ಎಷ್ಟು? ಓ ಗಾಡ್, 9:10. ನಮ್ ಬಾಸ್ ಏನ್ ಮಾಡ್ತಾ ಇದಾರೆ?
ನಿಮ್ ಬಾಸ್ ಆಗ್ಲೇ ಆಫೀಸ್ಗೆ ಹೋಗಾಯ್ತು.
ಆಗ್ಲೇ ಹೋದ್ರ? ಅವ್ರು ಸ್ನಾನ ಮಾಡ್ಲಿಲ್ವಾ?
ಅವರು ಅವರೇ ಬೋರ್ವೆಲ್ ಇಂದ ನೀರ್ ತಂದು ಸ್ನಾನ ಮಾಡ್ಕೊಂಡು ಹೋಗಿದ್ದಾರೆ.
ಅಯ್ಯೋ, ಬೋರ್ವೆಲ್ ಎಲ್ಲಿದೆ ಹೇಳ್ಪುಟ್ಟಿ, ನಾನು ಹೋಗಿ ನೀರ್ ತಗೊಂಡ್ಬರ್ತೀನಿ.
ನೀನೇನ್ ತರೋ ಅವಶ್ಯಕತೆ ಇಲ್ಲ. ನಿಮ್ ಬಾಸ್ ತಂದಿರೋ ನೀರೇ ಇನ್ನೂ ನಮ್ ಸ್ನಾನದ ಮನೇಲಿದೆ, ಹೋಗ್ ಸ್ನಾನ ಮಾಡೋಗು.
Thank you Putti, thank you so much.
ಸದ್ಯಕ್ಕೇನು decide ಮಾಡೋದಕ್ಕಾಗಲ್ಲ ಶಂಕರ್. ಇನ್ನೊಂದು 10 ನಿಮಿಷ ಬಿಟ್ಟು ಫೋನ್ ಮಾಡಿ, ನಾನು ಬರೋದಕ್ಕಾಗುತ್ತೋ ಇಲ್ವೋ ತಿಳಿಸ್ತೀನಿ. Okay then, bye.
Good morning sir. Sorry sir, ಸ್ವಲ್ಪ ಲೇಟ್ ಆಯ್ತು.
ಏನ್ರಿ ಸ್ವಲ್ಪ ಲೇಟ್ ಆಯ್ತು? 9:30ಗೆ ಬರೋ ಕೆಲಸಕ್ಕೆ 11:30ಗೆ ಬಂದಿದ್ದೀರಾ. ಡಿಸಿಪ್ಲಿನ್ ಇಲ್ಲ ಅಂದ್ರೆ ಯಾವ ಕೆಲಸನೂ ಸರಿಯಾಗಿ ಕಲಿಯೋದಕ್ಕಾಗಲ್ಲ. Mind it.
Sir, motor ಕೆಟ್ಟೋಗಿ ಮನೇಲಿ ನೀರೇ ಇರ್ಲಿಲ್ಲ. ಸ್ನಾನ ಮಾಡದೇ ಇದ್ರೆ ನಂಗೆ ತುಂಬಾ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ.
ರೀ, ನಿಮ್ ತಲೆಯಲ್ಲಿ ಬುದ್ಧಿ ಇಲ್ವೇನ್ರಿ? ಸ್ನಾನ ಮಾಡೋದಕ್ಕೆ ಮೈಸೂರಿಂದ ಮಂಗಳೂರಿಗೆ ಬರ್ಬೇಕಿತ್ತ?
ಸಾರಿ ಸರ್, ಮತ್ತೆ ಈ ರೀತಿ ಮಿಸ್ಟೇಕ್ ಮಾಡಲ್ಲ ಸರ್.
ಆಹಾ, ಏನ್ ಕಲ್ತಿಲ್ಲ ಅಂದ್ರೂ ಇದೊಂದ್ ಚೆನ್ನಾಗಿ ಕಲ್ತಿರ್ತೀರಾ. ಹೋಗ್ ಕೆಲ್ಸ ನೋಡ್ರಿ.
ಸರ್, ನಾನಿವತ್ತು ಸ್ನಾನ ಮಾಡೋದಕ್ಕೆ ನೀವು ತಂದಿಟ್ಟಿದ್ ನೀರನ್ನೇ ಯೂಸ್ ಮಾಡಿದೆ. Thank you sir. Sir,
ಏನ್ರಿ ನಿಮ್ ರಗಳೆ?
ಈ ಡ್ರೆಸ್ ಚೆನ್ನಾಗಿದೆಯಾ ಸರ್?
ನಾನ್ಸೆನ್ಸ್ ರೀ, ನಿಮ್ ತಲೆನಲ್ಲಿ ಬುದ್ಧಿನೇ ಇಲ್ವೇನ್ರಿ? ನೀವು ಹಾಕೊಂಡಿರೋ ಡ್ರೆಸ್ ಚೆನ್ನಾಗಿದೆಯಲ್ವಾ ಅಂತ ಹೇಳಕ್ ನಾನೇ ನಿಮ್ ಕಾಸ್ಟ್ಯೂಮ್ ಡಿಸೈನರ?
ಹಾಗಲ್ಲ ಸರ್, ನಾಳೆಯಿಂದ ಆಫೀಸಿಗೆ ಬರುವಾಗ ಡೀಸೆಂಟ್ ಆಗಿ ಡ್ರೆಸ್ ಮಾಡ್ಕೊಂಡ್ ಬನ್ನಿ ಅಂತ ನೀವ್ ಹೇಳಿದ್ರಿ.
ಹೌದು, ಆದ್ರೆ ಡ್ರೆಸ್ ಮಾಡ್ಕೊಂಡು ಬಂದು ನನ್ನ ಹತ್ರ ಓಕೆ ಮಾಡಿಸಿ ಅಂತ ಹೇಳಿಲ್ಲ.
ಅದೇ ಸರ್, ಈ ಡ್ರೆಸ್ ಡೀಸೆಂಟ್ ಆಗಿದೆಯಾ ಸರ್?
ರೀ ಪ್ಲೀಸ್, ನನ್ನ ತಲೆ ತಿನ್ಬೇಡಿ, ಹೋಗಿ ಕೆಲಸ ನೋಡಿ. ಹಲೋ, ಓಕೆ ಶಂಕರ್, ಹಾಗಾದ್ರೆ ಇನ್ನು ಅರ್ಧ ಗಂಟೆಲಿ ನಾನೇ ಬಂದು ಪ್ರೆಸೆಂಟೇಷನ್ ಕೊಡ್ತೀನಿ ಅಂತ ಹೇಳ್ಬಿಡಿ.
ಸರ್, ನಾನು ಅವ್ರ ಜೊತೆ ಮಾತಾಡಿದ್ದೀನಿ. ನಿಮ್ ಕಂಪನಿ ಜೊತೆ ಡೀಲ್ ಮಾಡೋದಕ್ಕೆ ತುಂಬಾ ಖುಷಿ ಪಟ್ರು sir.
Oh, thank you.
ನಾ ಅವ್ರ ಜೊತೆ ವೆಯ್ಟ್ ಮಾಡ್ತಾ ಇರ್ತೀನಿ ಸರ್.
Okay, bye. ರೀ ಬನ್ರಿ ಇಲ್ಲಿ. ಇದರಲ್ಲಿ ನಮ್ಮ ಕಂಪನಿ ಅಡ್ಮಿನಿಸ್ಟ್ರೇಟಿವ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟ ಡೀಟೇಲ್ಸ್ ಇದೆ. ಇದರಲ್ಲಿ ನಾವು ಮ್ಯಾನುಫ್ಯಾಕ್ಚರ್ ಮಾಡೋ ಪ್ರಾಡಕ್ಟ್ ಡೀಟೇಲ್ಸ್ ಇದೆ. ಎರಡನ್ನೂ ಸ್ಟಡಿ ಮಾಡಿ ಜನರಲ್ ನೋಟ್ಸ್ ರೆಡಿ ಮಾಡಿ.
Okay sir.
May come in madam?
Good morning sir, please come in sir.
Morning, good morning. ಎಲ್ಲ ಓಕೆ, ಆದ್ರೆ ಮಧ್ಯದಲ್ಲಿ ಸರ್ ಯಾಕೆ? Just call me Chairan. Chairan.
Okay Cheran, please take your seat.
Okay okay.
ವಾಹ್, nice perfume, made in Paris.
Yeah,
Yeah, that is Cheran, that is Cheran. <laughs> ಏನ್ ಮಾಡ್ತಾ ಇದ್ದೀರಾ?
ನಮ್ company management and manufacturing products ಬಗ್ಗೆ ಸ್ಟಡಿ ಮಾಡ್ತಾ ಇದ್ದೆ.
ಅದಕ್ಕಿಷ್ಟು ಬುಕ್ಸ್ ಎಲ್ಲ ಓದ್ಬೇಕಾ? ನೋಡಿ, ನೀವು ಸುಮ್ಮನೆ ನನ್ನ ಚೇಂಬರ್ಗೆ ಬನ್ನಿ, ಅರ್ಧ ಗಂಟೆ, ಜಸ್ಟ್ ಹಾಫ್ ಅನ್ ಅವರ್ ಇದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಆಗಿ ಹೇಳ್ಕೊಟ್ಬಿಡ್ತೀನಿ. ಹಾ, ನೀವು ಇಷ್ಟೊಂದು ಯೋಚನೆ ಮಾಡಿದ್ರೆ ಬೇಗ ಮುದುಕಿ ಆಗ್ಬಿಡ್ತೀರಾ. ನೋಡಿ, ಸುಮ್ಮನೆ ನನ್ನ ಜೊತೆಲಿ ಬನ್ನಿ. ಕಮಾನ್ ಕಮಾನ್. ಸ್ವಾಗತ ಸ್ವಾಗತ ಸುಸ್ವಾಗತ ಬಿಂದುಶ್ರೀ, ಈ ಚೈರನ್ ಆಸ್ಥಾನಕ್ಕೆ ಸುಸ್ವಾಗತ. <laughs> ಹೇಗಿದೆ?
ಗುಡ್, ಚೆನ್ನಾಗಿದೆ.
ಅಷ್ಟೇನಾ?
ಒಂಥರ ವಿಚಿತ್ರವಾಗಿದೆ.
That is Cheran, that is Cheran. ವಿಚಿತ್ರ ಅಂದ್ರೆ ನಂಗೆ ತುಂಬಾ ಇಷ್ಟ. ನಿಂತೇ ಇದ್ದೀರಲ್ಲ, ಕೂತ್ಕೊಳ್ಳಿ. Come on, <laughs> sit.
Cheran, ನಮ್ GM ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
Good question, good question. Again that GM. ನೋಡಿ, ಮೊದಲು ನಿಮ್ಮ ಅಭಿಪ್ರಾಯ ಏನು ಅಂತ ನೀವು ಹೇಳಿ, ಅದು ಸರಿನೋ ತಪ್ಪೋ ಅಂತ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ.
ನಂಗನ್ಸುತ್ತೆ ಹೀಸ್ ಆರೋಗೆಂಟ್.
ಗರ್ವ, ಗರ್ವಿಷ್ಠ, ಎಸ್. ಆಮೇಲೆ
ನನಗೆ ಎಲ್ಲ ಗೊತ್ತಿರೋದು, ನಾನೇ ಶ್ರೇಷ್ಠ ಅನ್ಕೊಂಡಿರೋ ವ್ಯಕ್ತಿ.
Superiority complex. ಆಮೇಲೆ
ಸ್ಯಾಡೆಸ್ಟ್ ಅನ್ಸುತ್ತೆ.
ಹೇಳ್ರಿ ಮೇಲೆ, ಹೇಳ್ರಿ ಮೇಲೆ, ಕೊಡ್ರಿ ಕೈನ. God, very god. ಈ ಕಂಪನಿಯಲ್ಲಿ ನಾನೊಬ್ಬನೇ ಓಕೆ, ಮಿಕ್ಕದವರೆಲ್ಲ ದಡ್ರೆ ಯಾಕೆ ಅನ್ಕೊಂಡಿದ್ದೆ. ಆದ್ರೆ ನೀವು ನನಗಿನ್ನ ಡಬಲ್ ಓಕೆ. ನಾನು ಯಾವಾಗಲೂ ಹೀಗೆ ಕೆಲಸ ಟೈಮಲ್ಲೂ ಜಾಲಿಯಾಗಿರ್ತೀನಿ, ಟೆನ್ಷನ್ ಅನ್ನೋ ಮಾತೇ ಇಲ್ಲ. ಯಾಕೊತ್ತಾ? ಎಂಥ ಕೆಲಸ ಆದ್ರೂ ಅರ್ಧ ಗಂಟೆ, ಜಸ್ಟ್ ಹಾಫ್ ಆನ್ ಅವರಲ್ಲಿ ಮಾಡುವಂಥ ಕೆಪಾಸಿಟಿ ಇರೋದು ನನ್ನೊಬ್ಬನಿಗೆ ಮಾತ್ರ. ಪರ್ಫೆಕ್ಷನ್ ಅಂದ್ರೆ ಪರ್ಫೆಕ್ಷನ್. ಪರ್ಫೆಕ್ಷನ್ಗೆ ಇನ್ನೊಂದು ಹೆಸರೇ Yes, correct.
Mister Charan.
Who is that? Sir, ಅದು ಈ ಹುಡುಗಿಗೆ ಸ್ವಲ್ಪ ಡೌಟ್ ಇತ್ತಂತೆ, ಅದನ್ನು ಕ್ಲಾರಿಫೈ ಮಾಡೋಣ ಅಂತ.
Charan, last week MSR ಕಂಪನಿಗೆ ಸಪ್ಲೈ ಮಾಡಿದ ಪ್ರಾಡಕ್ಟ್ ನ ಫೈನಲ್ QC okay ಮಾಡಿದ್ಯಾರು?
ಅದು ನಾನೇ ಇರ್ಬೇಕು ಸರ್.
ಅದ್ರಲ್ಲಿ ಎಷ್ಟು ಪೀಸಸ್ ರಿಜೆಕ್ಟ್ ಆಗಿದೆ ಅಂತ ಗೊತ್ತಾ?
ಎಲ್ಲ ಪೀಸಸ್ಸು ಓಕೆ ಆಗಿರ್ಬೇಕು ಸರ್.
ನಿಮ್ ತಲೆ ಏನ್ರಿ ಎಲ್ಲ ಓಕೆ ಆಗಿರೋದು? 24, 24 ಪೀಸಸ್ ರಿಜೆಕ್ಟ್ ಆಗಿದೆ. ಇದೇ ಲಾಸ್ಟ್. ನೆಕ್ಸ್ಟ್ ಟೈಮ್ ಒಂದ್ ಪೀಸ್ ರಿಜೆಕ್ಟ್ ಆದ್ರೂ ನಾನು ನಿಮ್ಮನ್ನ ಪನಿಷ್ ಮಾಡ್ಬೇಕಾಗುತ್ತೆ. Be careful.
Sir, ಎಲ್ಲ ಓಕೆ, ಆದ್ರೆ ಆ ಪನಿಷ್ಮೆಂಟ್ ಯಾಕೆ?
ನಿಮ್ ತಲೆಯಲ್ಲಿ ಬುದ್ಧಿ ಇಲ್ಲದೆ ಇರೋದಕ್ಕೆ.
Actually this is Cheran. Hey,
ಮೈಸೂರಿಗೆ ವಾಪಸ್ ಯಾವಾಗ ಹೋಗ್ಬೇಕು ಅನ್ಕೊಂಡಿದೀರಾ?
ಒಂದ್ ವರ್ಷ ಆದ್ಮೇಲೆ ಸರ್.
ನಿಮ್ಮ ಆಕ್ಟಿವಿಟೀಸ್ ನೋಡಿದ್ರೆ ಒಂದ್ ವಾರಕ್ಕೆ ಮುಂಚೆನೆ ವಾಪಸ್ ಹೋಗೋ ಕಾಣ್ತೀರಾ. ಎಲ್ಲಿ ನೀವು ರೆಡಿ ಮಾಡಿರೋ ಜನರಲ್ ನೋಟ್ಸ್ ಕೊಡಿ.
ಸರ್, ಅದು ಇನ್ನೂ.
ತಲೆಯಲ್ಲಿ ಬುದ್ಧಿ ಇಲ್ವೇನ್ರಿ ನಿಮ್ಗೆ? ನೀವಿಲ್ಲಿ ಬಂದಿರೋದು ಕೆಲಸ ಕಲಿಯೋದಕ್ಕೆ, ತಲೆ ಹರಟೆ ಹೊಡೆಯೋದಕ್ಕಲ್ಲ. ಇವತ್ತೆಷ್ಟೊತ್ತಾದ್ರೂ ಸರಿನೇ, ನಾನು ಹೇಳಿರೋ ಕೆಲಸ ಕಂಪ್ಲೀಟ್ ಮಾಡೇ ಇಲ್ಲಿಂದ ಹೊರಗೆ ಹೋಗ್ಬೇಕು. ಅರ್ಥ ಆಯ್ತಾ? ಅರ್ಥ ಆಯ್ತಾ ಅಂದೆ.
ಅರ್ಥ ಆಯ್ತು ಸರ್.
Can I open it, Mama? Can I? Well, just one. Oh, boy!
ಬನ್ನಿ ಅಮ್ಮ, ಹೊಟ್ಟೆ ತುಂಬಾ ಹಸುವಾಗ್ತಾ ಇದೆ, ಊಟ ಮಾಡೋಣ.
ಬಿಂದುನು ಬರ್ಲಿ, ಒಟ್ಟಿಗೆ ಊಟ ಮಾಡೋಣ.
ಅಮ್ಮ, ಅವಳು ಬರೋದ್ ಲೇಟ್ ಆಗ್ಬೋದು, ಬನ್ನಿ ಊಟ ಮಾಡೋಣ.
ಅಲ್ವೋ, ನೀನ್ ಊರಲ್ಲೇ ಇದ್ದು ಎಷ್ಟೇ ಲೇಟ್ ಆಗಿ ಬಂದ್ರು ಯಾವತ್ತಾದ್ರೂ ನಿನ್ನ ಬಿಟ್ಟು ಊಟ ಮಾಡಿದೀವ?
ಈಗ ನಾವು ಮೂರ್ ಜನನೂ ಇಲ್ಲೇ ಇದೀವಲ್ಲಮ್ಮ.
ಈಗ ನಾವಿರೋದು 4 ಜನ. ಬಿಂದು ಬರೋವರೆಗೂ ನಾನು ಯಾರಿಗೂ ಊಟ ಹಾಕಲ್ಲ.
ಸರಿಯಾಗಿ ಹೇಳ್ದೆ ಮಾ, you are 100% right.
ಏ
ಅಮ್ಮ,
ಪುಟಿ, ಬಿಂದು ಬಂದ್ಲು ಅಂತ ಕಾಣುತ್ತೆ. ಅಣ್ಣನ್ ಎಬ್ಸಿ ಎಲ್ರಿಗೂ ಊಟಕ್ಕೆ ರೆಡಿ ಮಾಡಮ್ಮ.
ಅಣ್ಣ ಅಣ್ಣ ಎದ್ದೇಳು, ಊಟ ಮಾಡೋಣ. ಹಾಯ್ ಬಿಂದು.
ಬಿಂದು, ಬೇಗ ಬಟ್ಟೆ ಬದಲಾಯಿಸ್ಕೊಂಡ್ ಬಾಮ್ಮ, ಊಟ ಮಾಡೋಣ.
ಇಲ್ಲಮ್ಮ, ನಂಗೆ ಊಟ ಬೇಡ. Come in. Sir, sir.
ನನ್ನನ್ನ ಮನೆಯಲ್ಲಿ ಸರ್ ಅಂತ ಕರೆಯೋ ಅವಶ್ಯಕತೆ ಇಲ್ಲ, ಕಿಶೋರ್ ಅಂತಾನೆ ಕರಿಬೋದು. ಊಟ ಎಲ್ಲಿ ಮಾಡಿದ್ರಿ?
ಎಲ್ಲೂ ಇಲ್ಲ, ನಂಗೆ ಹೊಟ್ಟೆ ಹಸ್ವಾಗ್ತಾ ಇಲ್ಲ, ಅದಕ್ಕೆ ಬೇಡ ಅಂದೆ.
ಹೌದು, ಕೆಟ್ಟ ಕೋಪಕ್ಕೆ ಹಸುವಾಗೋದು ಕಮ್ಮಿ. ಎಲ್ಲಿ ತಗೊಂಡ್ರಿ ಇದನ್ನ?
ತಗೊಂಡಿದ್ದಲ್ಲ, ಸಮುದ್ರದಲ್ಲಿ ನಂಗೆ ಸಿಕ್ಕಿದ್ದು.
ಒಳ್ಳೆ ಮನಸ್ಸಿರೋರ್ಗೆ ಮಾತ್ರ ಒಳ್ಳೆ ವಸ್ತುಗಳು ಸಿಗೋದು. ನೋಡಿ, ನಾನು ಹೇಳೋ ಈ ವಿಷಯನ ಸರಿಯಾಗಿ ಕೇಳಿಸ್ಕೊಳ್ಳಿ. ಆಫೀಸ್ನಲ್ಲಿ ನಡೆಯೋ ವಿಷಯ ಆಫೀಸಿಗೆ ಮಾತ್ರ, ಮನೆಯಲ್ಲಿ ನಡೆಯೋ ವಿಷಯ ಮನೆಗೆ ಮಾತ್ರ. ಆಫೀಸ್ನಲ್ಲಿ ನಡೆಯೋ ವಿಷಯನ ಮನೆಗೆ ತರೋದು, ಮನೆಯಲ್ಲಿ ನಡೆಯೋ ವಿಷಯನ ಆಫೀಸಿಗೆ ತರೋದು ನನಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ನಮ್ಮ ಮನೆಯಲ್ಲಿರೋರು ನಮ್ಮನೆಯವ್ರ ಹಾಗೆ ಇರ್ಬೇಕು, ಅದನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. ನಿಮಗ್ ಹಾಗಿರೋದಕ್ಕೆ ಆಗಲ್ಲ ಅನ್ನೋದಾದ್ರೆ ಹೇಳಿ, ನೀವು ಬೇರೆ ಕಡೆ ಉಳ್ಕೊಳ್ಳೋದಕ್ಕೆ ನಾನು ವ್ಯವಸ್ಥೆ ಮಾಡಿಸ್ತೀನಿ. ಮನೆಯವರೆಲ್ಲರೂ ಊಟ ಮಾಡದೆ ನಿಮ್ಗೋಸ್ಕರ ಕಾಯ್ತಾ ಇದಾರೆ, ಬನ್ನಿ ಊಟ ಮಾಡೋಣ.
ಇಲ್ನೋಡಿ, ನೀವು ನನ್ನ ಮನೆಯಲ್ಲಾದ್ರೂ ಸರಿನೇ, ಆಫೀಸ್ನಲ್ಲಾದ್ರೂ ಸರಿನೇ, ನೀವು ತಾವು ಹೋಗಿ ಬನ್ನಿ ಅಂತ ಮಾತಾಡ್ಸೋ ಅವಶ್ಯಕತೆ ಇಲ್ಲ. ಎರಡ್ ಕಡೆನೂ ಬಿಂದು ಅಂತಾನೆ ಕರಿಬಹುದು. ನಾನು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ.
ಬಿಂದು, ಬೇಗ ರೆಡಿಯಾಗ್ ಬಾ, ಊಟ ಮಾಡೋಣ.
Thank you Kishore, thank you Kishore.